ಮೇಡಮ್, ಹೇಳಿ ನಿಮ್ಮ ಹೋರಾಟದ ಪ್ರತಿಭಟನೆಯ ಉದ್ದೇಶ.
ಪ್ರತಿಭಟನೆಯ ಉದ್ದೇಶ ಅಂತ ನೀವು ಕೇಳ್ತಾ ಇದ್ದೀರಾ, ಅದನ್ನು ಹೇಳಕ್ಕೆ ಇವತ್ತು ಸಮಾಜ ತಲೆ ತಗ್ಗಿಸ್ಬೇಕಾಗತ್ತೆ. ತಾಯಿ, ಒಂದು ತಾಯಿ ಒಬ್ರಿಗೋ ಇಬ್ರಿಗೋ ಹಾಲು ಉಣಿಸ್ಬೋದು, ಆದರೆ ಗೋಮಾತೆ ನೂರಾರು ಸಾವಿರಾರು ಜನಗಳಿಗೆ ಹಾಲು ಉಣಿಸಿರುವಂಥ ತಾಯಿ, ಆಕೆಯನ್ನು ಇವತ್ತು ಕೆಚ್ಚಲನ್ನು ಕತ್ತರಿಸ್ತಾರೆ ಅಂದರೆ ಅವರು ಮನುಷ್ಯರ ಅಂತ ಕೇಳಬೇಕಾಗತ್ತೆ ಇವತ್ತು. ಅಲ್ಲ, ಮನೆ ಮುಂದೆ ಅವರ ಮನೆ ಮುಂದೆ ಅವ್ರ ಹಸುಗಳನ್ನ ಕಟ್ಟಾಕೋತಾರೆ, ಅವ್ರಿಗೆ ಕಷ್ಟ ಆಗುತ್ತೆ, ವಾಸನೆನಂತೆ ಅವ್ರಿಗೆ. ಅಲ್ಲ ಸ್ವಾಮಿ, ಹಸುಗಳನ್ನ ನಾವು ಮನೇಲಿ ಕಟ್ಟಾಕೋತೀವಿ, ತಾಯಿ ಅಂತ ಪೂಜೆ ಮಾಡ್ತೀವಿ, ಅಂತ ಹಸುಗಳು ಕಟ್ಟಾಕೋದಕ್ಕೆ ಅವ್ರಿಗೆ ಹಿಂಸೆ ಆಗ್ತಿದೆ ಅಂತ ಹೇಳ್ತಾರೆ. ಅವರಿಗೆ ನಿಜವಾಗ್ಲೂ ಕೋಪ ಇದ್ದರೆ ಆ ಯಾರು ಹಸುವಿನ ಯಜಮಾನರಿದ್ರು ಅವ್ರ ಹತ್ರ ಕಿತ್ತಾಡಬೇಕಾಗಿತ್ತು. ಅದಕ್ಕಿಂತ ಹೆಚ್ಚಾಗಿ ತೊಂದರೆ ಆದರೆ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕಾಗಿತ್ತು. ಅದೆರಡನ್ನ ಬಿಟ್ಟು ಆ ತಾಯಿಯ ಕೆಚ್ಚಲನ್ನು ಕುಯ್ತಾರೆ ಅಂತಂದರೆ ನಿಜವಾಗ್ಲೂ ಮನುಷ್ಯರ ಅವರು? ಅವರ ತಾಯಿಯ ಕೆಚ್ಚಲಿದ್ದಾಗೆ ಅಲ್ವಾ ಗೋಮಾತೆಯ ಕೆಚ್ಚಲು? ತಾಯಿಗಿಂತ ಶ್ರೇಷ್ಠವಾದ್ದು ಗೋವು. ಇವತ್ತಿನ ದಿನ ನಾವು ಈ ಪ್ರತಿಯೊಬ್ಬರು ಪೂಜೆ ಮಾಡುವಂಥದ್ದು ಗೋವು. ಅಂತ ಗೋವಿನ ಕೆಚ್ಚಲನ್ನು ಇವತ್ತು ಕುಯ್ತಾರೆ ಅಂತಂದರೆ ಯಾವ ಮಟ್ಟಕ್ಕೆ ಅವರ ಮನಸ್ಥಿತಿ ಇದೆ, ಇನ್ನು ಮುಂದಕ್ಕೆ ಏನು ಮಾಡಬೇಕು ಅಂತ ಇದ್ದಾರೆ ಅಂತ ಒಂದೇ ಒಂದು ಕ್ಷಣ ಹಾಲು ಕುಡಿಯೋಂಥ, ನೀರು ಕುಡಿಯೋಂಥ ಪ್ರತಿಯೊಬ್ಬ ಮನುಷ್ಯನು ಯೋಚನೆ ಮಾಡಲೇಬೇಕಾಗಿರುವಂಥ ವಿಷಯ ಇದು. ಅವರು ಮನುಷ್ಯರಲ್ಲ. ಇವತ್ತು ಕೆಚ್ಚಲನ್ನು ಕುಯ್ದಿದ್ದಾರೆ, ನಾಳೆ ಬೆಳಗ್ಗೆ ಇರೋ ಅಂಥವ್ರು ಎಲ್ಲರ ತಲೆ ಮೇಲೆ ಕಲ್ಲು ಹಾಕ್ಲಿಕ್ಕೂ ಸಹ ಅವ್ರು ಹಿಂದಕ್ಕೆ ಹೋಗಲ್ಲ. ಇದು ಇನ್ನೊಂದು ವಿಷಯ ಏನಂದರೆ, 5 ದಿನದ ಹಿಂದೆ ಮಾಲೂರು ತಾಲೂಕಲ್ಲಿ ಈ ಹಂದಿಗಳನ್ನು ಬೇಟೆ ಆಡಲಿಕ್ಕೆ ಒಂದು ಸ್ಫೋಟಕ ವಸ್ತುಗಳನ್ನು ಮೇವಲ್ಲಿ ಅಲ್ಲಲ್ಲಿ ಯಾರೋ ಬೇಟೆಗಾರರು ಅಡಗಿಸಿಟ್ಟಿದ್ದಾರೆ. ಆ ಸ್ಫೋಟಕವಾದ ಒಂದು ಇದನ್ನು ಹಸು ಹೋಗಿ ತಿಂದ್ಬಿಟ್ಟಿದೆ, ಪಾಪ ಅದು ಗೊತ್ತಿಲ್ಲ, ಹುಲ್ಲು ಅಂತ ಬಾಯಿ ಹಾಕಿದೆ, ಅದು ಸ್ಫೋಟಗೊಂಡಿದೆ. ನೋಡಿ ಇವತ್ತಿನ ದಿನ ಅದರ ಗತಿ ಏನಾಗಿದೆ ಅಂತ. 5 ದಿನ ಆಗಿದೆ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಲ್ಲಿ. ಅವರಿಗೆ ಸ್ಫೋಟಕದ ವಸ್ತುಗಳು ಎಲ್ಲಿ ಸಿಕ್ತು ಅನ್ನೋದು ನನ್ನ ಪ್ರಶ್ನೆ. ನೀವು ಏನು ಮಾಡ್ತಾ ಇದ್ದೀರಾ ಅಂತ ನಾನು ಪ್ರತಿಯೊಬ್ಬರನ್ನು ಕೇಳೋಕೆ ಇಷ್ಟ ಬೀಳ್ತೀನಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಯಾವನೋ ಒಬ್ಬ ಬೇಟೆಗಾರನಿಗೆ ಸ್ಫೋಟಕ ವಸ್ತುಗಳು ಸಿಗುತ್ತೆ ಅಂದರೆ ಇನ್ನೇನು ಬೇಕಾದ್ರೂ ಆಗ್ಬೋದಲ್ವಾ? ಹೇಗೆ ನೀವು ಅಲ್ಲಿವರೆಗೂ ಅವ್ರನ್ನ ಬಿಟ್ಕೊಂಡಿದ್ದೀರಾ? ಬೇಟೆಗಾರರು ಬೇಟೆ ಆಡೋಕ್ಕೆ ಇವತ್ತು ಹಸುಗಳನ್ನು ಕುರಿಗಳನ್ನು ಬಲಿ ತಗೊಳ್ತಾ ಇದ್ದಾರೆ. ಬೇಟೆ ಆಡಲಿಕ್ಕೆ ಪರ್ಮಿಷನ್ ಇದೆಯಾ? ಯಾರಾದರೂ ಹೋಗಿ ಬೇಟೆ ಆಡ್ಬೋದಾ ಅಂತ ಹೇಳ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟ ಅರಣ್ಯದ ಅಧಿಕಾರಿಗಳೇ ಆಗ್ಬೋದು, ಬೇರೆ ಯಾರಾದ್ರೂ ಆಗಲಿ ಇವತ್ತು ಉತ್ತರ ಕೊಡಬೇಕಾಗುತ್ತೆ. ಈ ಕೂಡಲೇ ಅವನು ಯಾರು ಇಟ್ಟಿದ್ದ ಸ್ಫೋಟಕ ವಸ್ತುಗಳನ್ನು ಅಲ್ಲಿ ಅವನನ್ನು ಬಂಧಿಸಬೇಕು. ಅವನಿಗೆ ಯಾರು ಸಪ್ಲೈ ಮಾಡಿದ್ದಾರೆ ಅದನ್ನು, ಅವನು ಯಾರ ಹತ್ರ ಕೊಂಡ್ಕೊಂಡಿದ್ದಾನೆ ಅವರನ್ನು ಸಹಿತ ಈ ಕೂಡಲೇ ಬಂಧಿಸಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಇಂಥ ಘಟನೆಗಳು ಮರುಕಳಿಸಬಾರ್ದು. ಯಾರು ಈ ರೀತಿ ಹಲ್ಲೆ ಮಾಡ್ತಾ ಇದ್ದಾರೆ ಹಸುಗಳ ಮೇಲೆ, ಗೋಮಾತೆ ಮೇಲೆ, ಅವರನ್ನೆಲ್ಲ ಕ್ರೂರಾತಿ ಕ್ರೂರವಾಗಿ ಶಿಕ್ಷಿಸಬೇಕು. ಇವರು ಶಿಕ್ಷೆ ಮಾಡದೇ ಇದ್ದರೆ ಇಂಥ ಸಾವಿರಾರು ಉಗ್ರರು ಉಟ್ಕೊಳ್ಳಿಕ್ಕೆ ಕಾರಣ ಆಗುತ್ತೆ. ಯಾಕೆ ಅವನು ಹಾಲು ಕುಡ್ದಿಲ್ವಾ? ಇವತ್ತು ಕೆಚ್ಚಲಿಗೆ ಕೈ ಹಾಕಿದಾನಲ್ವಾ, ಅವನು ಹಾಲು ಕುಡ್ದಿಲ್ವಾ? ಆ ಕೆಚ್ಚಲನ್ನು ಕತ್ತರಿಸಿ ನಾಯಿಗಳಿಗೆ ಹಾಕಿದಾರಂತೆ. ಮನುಷ್ಯರ ಸ್ವಾಮಿ ಅವರೆಲ್ಲ. ಇಷ್ಟಾದರೂ ನಿನ್ನೆ ನಡೆದಿರುವಂಥದ್ದು ಬೆಳಗ್ಗಿಂದ ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ಬರ್ತಾನೆ ಇದೆ. ಒಬ್ಬನೇ ಒಬ್ಬ ರಾಜಕೀಯ ವ್ಯಕ್ತಿ ಮುಖಂಡ ಒಬ್ಬರೇ ಒಬ್ಬರು ಪಕ್ಷದವರಾಗಲಿ ವಿರೋಧ ಪಕ್ಷದವರಾಗಲಿ ಯಾರಾದರೂ ಮಾತಾಡ್ತಾ ಇದ್ದಾರಾ? ಯಾಕೆ ನಾಲ್ಗೆ ಇಲ್ವಾ ನಿಮಗೆ ಮಾತಾಡಲಿಕ್ಕೆ? ಕೆಲಸಕ್ಕೆ ಬಾರದ ಕೆಲಸಗಳಿಗೆ ನೀವು ಕುತ್ಕೊಂಡು ಅಧಿವೇಶನಗಳಲ್ಲಿ ಅಧಿವೇಶನ ಎಲ್ಲ ಹಾಳು ಮಾಡ್ತೀರಾ, ನಮ್ಮ ದುಡ್ಡನ್ನು ವೇಸ್ಟ್ ಮಾಡ್ತೀರಾ, ಕೆಲಸಕ್ಕೆ ಬಾರದ ವಿಷಯಗಳಲ್ಲಿ ಚರ್ಚೆ ಮಾಡ್ತೀರಾ. ಅಲ್ಲ ಸ್ವಾಮಿ, ಹಾಲು ಕುಡಿಯಲ್ವಾ ನೀವೆಲ್ಲ? ಮಾನ ಮರ್ಯಾದೆ ಇದೆಯೋ ಇಲ್ವಾ ನಿಮ್ಗೆಲ್ಲರಿಗೂ? ಮಾತಾಡಿ ಸ್ವಾಮಿ, ಇಂಥ ವಿಷಯದಲ್ಲಿ ನ್ಯಾಯ ಕೊಡಿಸಿ. ಬಾಯಿಲ್ಲದ ಹಸುವಿಗೆ ಇವತ್ತಂಥ ಪರಿಸ್ಥಿತಿ ಬಂದಿದೆ, ಬಾಯಿದ್ದು ಬಡ್ಕೊಳ್ತಾ ಇದ್ದೀವಿ, ಏನು ಪ್ರಯೋಜನ? ನೀವು ನಿಜವಾಗ್ಲೂ ಹಾಲು ನೀರು ಕುಡಿಯೋರಾದರೆ ಖಂಡಿತ ಇದು ಈ ಏನು ಶಿಕ್ಷೆಯನ್ನು ಕೊಡ್ತಾ ಇದ್ದೀರಾ ಅದು ಘೋರಾತಿ ಘೋರವಾಗಿರಬೇಕು. ಮತ್ತೊಮ್ಮೆ ಯಾರು ಇಂಥ ಕೆಲಸವನ್ನು ಮಾಡಬಾರ್ದು ಅಂಥೇಳಿ ನಮ್ಮ ಕರ್ನಾಟಕ ರೈತ ಜನಸೇನಾ ವತಿಯಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದೇನಾದರೂ ನೀವು ಅಲ್ಲಗೆಳೆದ್ರೆ ಅಯ್ಯೋ ಏನು ಬಿಡು ಅಂತ ಅಂದ್ಕೊಂಡ್ರಿ, ಇನ್ನು ಮುಂದಿನ ದಿನಗಳಲ್ಲಿ ಉಗ್ರಾತಿ ಉಗ್ರವಾದ ಹೋರಾಟಗಳನ್ನು ನೋಡಬೇಕಾಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೂ ಸಹಿತ ಇದ್ರ ಈ ಮುಖಾಂತರ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ರಾಜ್ಯಪಾಲರಿಗೂ ಸಹಿತ ಸಂದೇಶವನ್ನು ನಾವು ಕಳಿಸ್ತಾ ಇದ್ದೀವಿ. ಈ ಕೂಡಲೇ ಎಚ್ಚೆತ್ಕೊಳ್ಳಿ ಸ್ವಾಮಿ, ಮನುಷ್ಯರಾದರೆ ಮಾತ್ರ.
ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ನಮ್ಮ ದೇಶ ಪ್ರಥಮ ಸ್ಥಾನದಲ್ಲಿದೆ, ಏನ್ ಹೇಳ್ತೀರಾ? ಇದೇ ನೀವು ಹೇಳ್ತಾ ಇರ್ತಕ್ಕಂಥ ಗೋಮಾತೆಯನ್ನ ಕಟಾವು ಮಾಡಿ ಒಂದು ಏನು ಕೇಂದ್ರ ಸರ್ಕಾರದ ಒಂದು ಪರ್ಮಿಷನ್ ಮೇರೆಗೆ ಎಕ್ಸ್ಪೋರ್ಟ್ ಆಗಿ ವಿದೇಶಗಳಿಗೆ, ಕೇಂದ್ರ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ?
ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಮಾನ ಮರ್ಯಾದೆ ಇರಬೇಕು ಅಂತ ಹೇಳಕ್ಕೆ ಇಷ್ಟ ಬೀಳ್ತೀನಿ. ಅಲ್ಲಿ ಒಬ್ರಿದ್ದಾಗ ಇನ್ನೊಬ್ರ ಕಾಲು ಎಳೀತಾರೆ, ಇಲ್ಲೊಬ್ರಿದ್ರೆ ಇನ್ನೊಬ್ರ ಕಾಲು ಎಳೀತಾರೆ. ನಾಚಿಕೆ ಆಗಬೇಕಾಗತ್ತೆ. ಮನುಷ್ಯ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅವನ ವೈಯಕ್ತಿಕ ನಿರ್ಧಾರ, ನಾನು ಒಪ್ಕೊಳ್ತೀನಿ. ಆದರೆ ಹಾಲು ಕೊಡುವಂಥ ತಾಯಿಯನ್ನು ತಿನ್ನಿ ಅಂತ ಹೇಳೋವಂಥ ಮೃಗಗಳಿರುವಂಥ ಮನಸ್ತತ್ವ ಇರುವಂಥ ಜನಗಳಿಗೆ ಏನು ಹೇಳಬೇಕಾಗತ್ತೆ? ಪ್ರತಿಯೊಬ್ಬರು ಇದನ್ನು ಸಂಘಟನೆ ಆಗಬೇಕು, ಜನ ಮಾತಾಡೋರಾಗಬೇಕು ಪ್ರತಿಯೊಬ್ಬರು. ನನಗ್ಯಾಕೆ ಬಿಡು ಅಂತ ಹೇಳಿ ಏನೋ ಗಾದೆ ಇದೆ, ಏಡಿಸ್ದಾನ್ ಮಗುಡಸ್ತೆ ನಾಕಿ ಒಚ್ಚೆ ಅಂತ. ಇಂಥ ಗಾದೆಗಳು ಮಾಡ್ಕೊಂಡೆ ನಾವು ಇವತ್ತು ಬೀದಿಗಳಲ್ಲಿ ಹೆಣ್ಮಕ್ಳು ಹುಡುಗರು ಬಂದು ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಮನುಷ್ಯರಾದವ್ರು ಯಾರಾದರೂ ಇದ್ದರೆ, ಅನ್ನ ತಿಂತಾ ಇದ್ದರೆ ದಯವಿಟ್ಟು ಎಚ್ಚೆತ್ಕೊಂಡು ಇವಾಗಲಾದರೂ ಮಾತಾಡಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.